ಎಲ್ಲರಿಗೆ ನಮಸ್ಕಾರ, Riyas Kitchen ಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನಾನು ನಿಮಗೊಂದು ತೋರಿಸ್ತೀನಿ. ಇದು ಸಣ್ಣದು ಈರುಳ್ಳಿ ಬರ್ತದೆ, ನೋಡ್ಬೋದು ನೀವು. ಈ ಇಂಥ ಈರುಳ್ಳಿಲಿಂತೆ ಒಂದು ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ, ನೋಡ್ಬೋದು ನೀವು. ಇದು ಉಪ್ಪಿನಕಾಯಿ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದು ರೊಟ್ಟಿ ಚಪಾತಿಗೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಮತ್ತು ನೀವು ಪರೋಟ ಅದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಾವು ಯಾಕಂದರೆ ಮಾಮೂಲಿಯಾಗಿ ಲಿಂಬೆ ಹಣ್ಣಿಂದು ಮತ್ತು ಮಾವಿನ ಹಣ್ಣಿಂದು, ಮಾವಿನಕಾಯ್ದು ಮಾಡೋದೇ ನೋಡಿದ್ದೆವು, ಎಲ್ಲ ಥರದನ್ನು ಮಾಡ್ತಿದ್ದೆವು. ಈಗ ಇದು ಈರುಳ್ಳಿ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ, ನೀವು ನೋಡ್ಬೋದು. ನಾನು ಇದನ್ನು ಮಾಡೋಣ ವಿಧಾನವನ್ನು ತೋರಿಸ್ಕೊಡ್ತೇನೆ, ನೋಡ್ಬೋದು ನೀವು. ನೀವಿಲ್ಲಿ ನೋಡ್ಬೋದು, ನಾನೊಂದು ಕುಟಾಣಿ ತೊಗೊಂಡಿದ್ದೇನೆ. ನಾನು ಇದಕ್ಕೆ ಇವಾಗ ನಮಗೆ ಉಪ್ಪಿನಕಾಯಿಗೆ ಬೇಕಾಗುವಂಥದ್ದು ನೋಡ್ಬೋದು ನೀವು. ಇದು ನಾನು 1 ಟೀ ಸ್ಪೂನಷ್ಟು ಸೊಂಪನ್ನು ಹಾಕ್ಕೊತಾ ಇದ್ದೇನೆ. ಮತ್ತು ನೋಡ್ಬೋದು ನೀವು, ಇಲ್ಲಿ ನಾನು 1 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕ್ಕೋತಾ ಇದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನೀವು, ಒಂದು 2 ಸ್ಪೂನಷ್ಟು ಧನಿಯಾ ಕಾಳು 2 ಸ್ಪೂನಷ್ಟು. ಮತ್ತು ನೀವು ನೋಡ್ಬೋದು ಇಲ್ಲಿ ಸಾಸಿವೆ 1 ಟೀ ಸ್ಪೂನಷ್ಟು ಸಾಸಿವೆಯನ್ನು ತೊಗೊಂಡಿದ್ದೇನೆ. ಇದು ನಮಗೆ ಈಗ ನಾವು ಇದನ್ನು ಪುಡಿ ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ನಾನು ರುಚಿಗೆ ತಕ್ಕಷ್ಟು ಉಪ್ಪು, ನಾವು ಉಪ್ಪಿನಕಾಯಿಗೆ ಉಪ್ಪು ಅಂತಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ, ನೋಡ್ಬೋದು ನೀವು. ನಾನು ಇದನ್ನು ಇವಾಗ ಚೆನ್ನಾಗಿ ನಾವು ಕುಟ್ಟಬೇಕಾಗುತ್ತೆ. ಇದು ಚೆನ್ನಾಗಿ ಸಣ್ಣಕ್ಕಾಗಿ ಈ ಥರನೇ ನಾವು ಇಲ್ಲಿ ನೀವು ನೋಡ್ಬೋದು, ನಾನು ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಇದಕ್ಕೆ ನಾನಿವಾಗ ಒಂದು 150 ml ಆಯಿಲನ್ನು ಹಾಕ್ತೇನೆ. ಈಗ ಇದು ಎಣ್ಣೆ ನಮಗೆ ಸ್ವಲ್ಪ ಚೆನ್ನಾಗಿ ಕಾಯಬೇಕಾಗುತ್ತೆ. ನಾವು ಕಾಯ್ದ ಎಣ್ಣೆಯನ್ನು ಹಾಕೋತಾ ಇದ್ದೇವೆ. ನೀವು ನೋಡ್ಬೋದು ನಮ್ಮದು ಇದು ಎಲ್ಲ ನಾವು ಮಸಾಲ ಈ ಥರ ತರಿ ತರಿಯಾಗಿ ನಾವು ಇದನ್ನು ಚೆನ್ನಾಗಿ ಕುಟ್ಬಿಟ್ಟು ಈ ಥರ ಇಟ್ಕೊಂಡಿದ್ದೇವೆ. ನಮಗೆ ಇದೇ ಟೇಸ್ಟ್ ಕೊಡೋದು, ಹಾಗಾಗಿ ನಾವು ಇದನ್ನು ಈ ಥರ ಕುಟ್ಟಿಟ್ಕೊಂಡಿವಿ. ನಮ್ಮದು ಮೆಂತ್ಯ ಆಯಿತು, ಸಾಸಿವೆ ಆಯಿತು, ಸೊಂಪಾಯಿತು ಮತ್ತು ಧನಿಯಾ ಕಾಳು. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಇದನ್ನು ಪುಡಿ ಮಾಡಿಬಿಟ್ಟು ಈ ಥರ ಇಟ್ಕೊಂಡಿದ್ದೇನೆ. ಇದಕ್ಕೆ ಇವಾಗ ನಾನು ಅಚ್ಚ ಖಾರದ ಪುಡಿಯನ್ನು ಹಾಕೋತಾ ಇದ್ದೇನೆ. ನೀವು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಆಯಿತು, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಅದನ್ನು ಹಾಕ್ಕೋಬೋದು. ಇವಾಗ ನಾವೆಲ್ಲ ಮಸಾಲ ಹಾಕೊಂಡಾಗಿದೆ ನೋಡಿರಿ. ಇವಾಗ ಇದು ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ.
ನಿಮಗೆ ಖಾರ ಜಾಸ್ತಿ ಬೇಕಾದರೆ ನೀವು ಜಾಸ್ತಿನೂ ಹಾಕೋಬೋದು. ಬ್ಯಾಡಗಿ ಅಂದರೆ ಖಾರ ಇರೋದಿಲ್ಲ ನೋಡಿರಿ. ನಮ್ಮದು ಇದು ಚೂರು ಖಾರ ಇದೆ, ಹಾಗಾಗಿ ನಾನು ಇದು ಸ್ವಲ್ಪ ಹಾಕ್ಕೊಂಡಿದ್ದೇನೆ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ನಾನು ಇವಾಗ ಇದಕ್ಕೆ ನಮ್ಮದು ಈರುಳ್ಳಿಯನ್ನು ಹಾಕೋತಾ ಇದ್ದೇನೆ. ನೋಡ್ಬೋದು, ಇದು ಈರುಳ್ಳಿ ಚೆನ್ನಾಗಿ ನಾವು ಇದರೊಳಗೆ ಈ ಥರ ಕಲಿಸ್ಬೇಕಾಗತ್ತೆ. ಇದು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಾನು ಇವಾಗ ಹಾಕಿದ್ದೆ, ನಮ್ಮ ಹತ್ರ ಖಾಲಿ ಆಗಿದೆ, ಅಂದರೆ ಚೆನ್ನಾಗಿತ್ತು. ನಮ್ಮದು ರೊಟ್ಟಿಗಾಯಿತು, ಚಪಾತಿಗಾಯಿತು. ಮತ್ತು ಇದು ನಾವು ಹಾಕಿದ್ದೇವಲ್ರಿ ಮಸಾಲ, ಇದು ಒಂದು 20 ದಿನ ಮುಚ್ಚಿಡಬೇಕಾಗುತ್ತೆ. ಒಂದು 15 ದಿವ್ಸಿಗೆ ನೋಡಬೇಕು. ಅದು ಸ್ವಲ್ಪ ಈ ಈರುಳ್ಳಿ ಏನಾಗಿರ್ತದೆ ತುಂಬ ಚೆನ್ನಾಗಿ ಮೆತ್ತಗಾದರೆ ಸಾಕು, ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಇದನ್ನು ನೀವು ಒಂದು ಸತಿ ಮಾಡಿ ನೋಡಿರಿ, ಚೆನ್ನಾಗಿ ಮತ್ತು ತುಂಬ ಟೇಸ್ಟಾಗಿ ಇರುತ್ತೆ. ಇವಾಗ ನೀವು ನೋಡ್ಬೋದು ನಮ್ಮದು ಎಣ್ಣೆ ಬಿಸಿಯಾಗಿದೆ. ನಾವು ಈ ಕಾದದ ಎಣ್ಣೆ ಇರ್ತದೆ ನೋಡ್ರಿ, ಈ ಎಣ್ಣೆ ಅಂತಂದ್ರೆ ನಾವು ಇದಕ್ಕೆ ಹಾಕೊಳ್ಳೋಣ. ಈಗ ನಮ್ಮದು ಕಾದಿರೋ ಎಣ್ಣೆ ನೋಡ್ರಿ, ನಾವು ಎಣ್ಣೆಯನ್ನು ಆಯಿಲು ಬಿಸಿ ಮಾಡಿ ಈ ಥರನೇ ಇದ್ರೊಳಗೆ ಹಾಕೋಬೇಕು. ನೀವು ನೋಡ್ಬೋದು, ಇದೇ ಥರನೇ ನಾವು ಕಾಯಿಸಿದ ಎಣ್ಣೆಯನ್ನು ಹಾಕೋಬೇಕಾಗತ್ತೆ. ಅಂದರೆ ನಾವೆಲ್ಲ ಹಸಿದೆ ಇದರೊಳಗೆ ಹಾಕಿದ್ದೇವೆ ನೋಡ್ರಿ, ಇದು ಚೆನ್ನಾಗಿ ಎಣ್ಣೆ ಒಳಗೆ ಅದು ಫ್ರೈ ಆಗಬೇಕಾಗತ್ತೆ. ಹಾಗಾಗಿ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನಮ್ಮದು ಉಪ್ಪು ಕಡಿಮೆ ಅನ್ನಿಸ್ತಾ ಇದೆ, ಇದು ಖಾರ ಕಡಿಮೆ ಆಗಿದೆ, ಇನ್ನೊಂದು ಅರ್ಧ ಟೀ ಸ್ಪೂನಷ್ಟು ಖಾರವನ್ನು ಹಾಕೋತಾ ಇದ್ದೇನೆ. ನೀವು ನೋಡ್ಬೋದು, ಹೆಚ್ಚಾಗಲಿ ಕಡಿಮೆ ಆಗಲಿ ಒಂಚೂರು 1.5 ಟೇಬಲ್ ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕೊಂಡಾಗಿದೆ. ಹಾಗಾಗಿ ಈಗ ನಾವು ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡೋಣ. ಇದು ತುಂಬ ಟೇಸ್ಟಾಗಿರುತ್ತೆ, ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಇದು ಇಷ್ಟೇ ಇವಾಗ ಹಾಕೊಳ್ಳೋದು. ನಾವೇನು ಇದಕ್ಕೆ ಒಂದು ಹನಿ ನೀರನ್ನು ತಾಗಿಸ್ಬಾರ್ದು. ನಾವು ಇದನ್ನು ಒಂದು ಏರ್ ಟೈಟ್ ಆದಂಥ ಒಂದು ಬಾಕ್ಸಲ್ಲಿ ಹಾಕಿಡಬೇಕು. ನಿಮ್ಮಲ್ಲಿ ಕಾಜಿನ ಬಾಕ್ಸ್ ಇರ್ತದೆ ನೋಡಿರಿ, ಗ್ಲಾಸಿಂದು, ಅದನ್ನು ನೀವು ಹಾಕಿ ಇದು ಮುಚ್ಚಳ ಮುಚ್ಚಿ ಚೆನ್ನಾಗಿಟ್ಟರೆ ಸಾಕು. ಇದು ಒಳ್ಳೆಯ ಒಂದು ಉಪ್ಪಿನಕಾಯಿ ರೆಡಿ ಆಗುತ್ತೆ ನಿಮಗೆ. ನೀವು ನೋಡ್ಬೋದು ನಮ್ಮದು ಉಪ್ಪಿನಕಾಯಿ ಈ ಥರ ಒಂದು ಗಾಜಿನ ಗ್ಲಾಸ್ ಇರ್ತದೆ ನೋಡಿರಿ, ಇದರಲ್ಲಿ ಹಾಕಿ ನಾವು ಟೈಟ್ ಮಾಡಬೇಕಾಗತ್ತೆ. ನೀವು ನೋಡ್ಬೋದು ನಮ್ಮದು ಇದು ಈ ಥರ ಬರುತ್ತೆ. ನೀವು ಒಂದು 15 ದಿವಸ ಆದ್ರಪ್ಲೇ ಇದು ಈ ಥರ ಒಂಥರ ನೀವು ಈ ಥರ ನೀವು ಕೆಳಗೆ ಮೇಲೆ ಮಾಡಿದ್ರೆ ಅದು ನಮಗೆ ಕೆಳಗೆ ಮೇಲೆ ಮಾಡಿದ್ರೆ ಅದು ಮೇಲಿನ ಕೆಳಗೆ ಕೆಳಗಿನ ಮೇಲೆ ಮಸಾಲ ಕೂತಿರ್ತದೆ ನೋಡಿರಿ, ಅದು ಹಿಂಗೆ ಬರುತ್ತೆ. ಇದನ್ನು ನಾವು ಒಂದು 20 ದಿನ ಮಾತ್ರ ಇದು ಇದೇ ಥರನೇ ಇರಬೇಕು. ಮತ್ತು ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ಇದು ಈರುಳ್ಳಿ ಉಪ್ಪಿನಕಾಯಿ ಹೊಸ ಟೇಸ್ಟು, ಅನ್ನಕ್ಕೂ ಮತ್ತು ರೊಟ್ಟಿ ಚಪಾತಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.